Hi, welcome back to Namratha's Jeevana.
Jeevana.
So ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಒಂದು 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 ಊರಿಗೆ ಹೋಗಬೇಕಿತ್ತು, ಒಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಹೋಗಬೇಕಿತ್ತು, ಹೋಗ್ತಾ ಇದ್ದೀವಿ. ಇವತ್ತು ಲೀವ್ ಹಾಕಿ ಹೋಗ್ತಾ ಇದ್ದೀನಿ. ಸೊ ನಮ್ಮೂರು ಕನಕಪುರ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಇವತ್ತು ಏನೇನಾಗುತ್ತೆ ಫ್ಯಾಮಿಲಿ ಫಂಕ್ಷನಲ್ಲಿ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Yeah, my husband, my dear husband, ಅವ್ನ ವ್ಲಾಗ್ ತುಂಬ ಜನ ನೋಡಿದ್ದೀರಾ. Thank you so much for your support. ಅವ್ರು ಇನ್ನೂ ವ್ಲಾಗ್ಸ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ವ್ಲಾಗ್ಸ್ ಜಾಸ್ತಿ ಬರಲಿ. ಅವ್ರ ಆಫೀಸ್ ಅವ್ರು ತುಂಬ ಫನ್ ಇದ್ದಾರೆ. Thanks for all the support. ಅವ್ರ ಆಫೀಸ್ ಅವ್ರಿಗೂ ಅಷ್ಟೇ. ಹೇಳು.
ಹ್ಞೂ, ಹೇಳಿದೆ.
ಹಿಂಗೆ ಹಿಂಗಿದ್ರೆ ಗಂಡ ಏನು ಮಾಡೋದು? Thanks for all the support. ಹೇಳು.
Good luck your vlog for today.
Vlog ಅಲ್ಲ, ವ್ಲಾಗ್.
Vlog, ಓಕೆನಾ? ಓಪನ್ ಮಾಡೋ ಗೇಟು.
ನನ್ನ ಡ್ರಾಪ್ ಮಾಡಕ್ಕೆ ಬರ್ತಾ ಇದ್ದಾರೆ ಜೀವನ್ ಕುಮಾರ್ ಅವರು.
ಅಸಿಸ್ಟೆಂಟ್, ಗೇಟ್ ಓಪನ್ ಮಾಡಿ.
ಏನು ಮಸ್ತಾಗಿ ಬರ್ತೈತೆ ಗೊತ್ತಾ ಮನೆ, ಸಕ್ಕದಾಗಿ ಬರ್ತೈತೆ ಅಲ್ಲ ಕ್ಯಾಮ್ರಾದಲ್ಲಿ ಬಂದಂಗೆ.
ಏನು ಏನು?
ಬಸ್ಸಲ್ಲಿ ಬಂದೆ ಕನಕಪುರಕ್ಕೆ. ಸೊ ಎಲ್ಲೇ ಇದ್ದರೂ ನನಗೆ ಕನಕಪುರಕ್ಕೆ ಬಂದ್ರೇ ಸಮಾಧಾನ. ಸೊ ವಾರಕ್ಕೆ ಒಂದ್ಸಲಿ ಆದರೂ ಬಂದೇ ಬರಬೇಕು ನಾನು. ಕನಕಪುರ is A emotion ನನಗೆ. ಕನಕಪುರದವ್ರಿಗೆಲ್ಲರೂ ಅದೇ ಥರ ಫೀಲಿಂಗ್ ಇರುತ್ತೆ ಅನಿಸುತ್ತೆ. ಆಟೋದಲ್ಲಿ ಹೋಗ್ತಾ ಹೋಗ್ತಾ ಇದ್ದೀನಿ ಮನೆಗೆ. ಸೊ ನಮ್ಮೂರಿರೋದು ಹಳ್ಳೀಲಿ, ಸೊ ಅದಕ್ಕೆ ಆಟೋ ಅಲ್ಲಿ ಹೋಗ್ತಾ ಇದ್ದೀನಿ. ಈ ಪ್ಲೇಸು ಆಲ್ಮೋಸ್ಟ್ ಕನಕಪುರದಲ್ಲಿರೋರಿಗೆ, ಸುತ್ತಮುತ್ತ ಅಲ್ಲಿ ಹಳ್ಳಿಗರವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಊರಿದು, ಮೋಸ್ಟ್ ಫೇಮಸ್ ಊರಿದು. ಸೊ ಊರಿಗೆ ಹೋಗೋ ದಾರಿ ಆ್ಯಕ್ಚುಲಿ. ಯಾ, ಇವಾಗ ರೆಡಿ ಆಗಿಬಿಟ್ಟಿದ್ದೀನಿ, ಒಳಗೆ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗಾದ್ರು ಫುಲ್ ಕಂಪ್ಲೀಟ್ ನಮ್ಮ ಹೊಲದ ಟೂರ್, ಟೂರಲ್ಲ, ನಮ್ಮ ಹೊಲ ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಭತ್ತ ನಾಟಿ ಮಾಡ್ತಾ ಇದ್ದಾರಲ್ಲ, ಸೊ ಎಲ್ಲ ಮಣ್ಣಿದೆ, ಜೂರಿದೆ, ನಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಜಸ್ಟ್ ಹಂಗೆ ನೋಡ್ತೀನಿ, ಟ್ರೈ ಮಾಡ್ತೀನಿ ಅಲ್ಲಿ ಹೋಗೋಕ್ಕೆ. ಅಲ್ಲಿ ಕೀಳ್ತಾ ಇದ್ದಾರೆ ನೋಡ್ಬೋದು.
ಏನು ಮಾಡ್ತಾ ಇದ್ದೀರಾ ಸುಧಾ ಅವರೇ?
ಸೊಪ್ಪು ಅಪ್ಪಂಗೆ ಸೊಪ್ಪು ಸಾರು ಅಜ್ಜಿಗೆ.
ನೋಡಿ, ನಮ್ಮಮ್ಮ ಮಿನಿ ಪ್ಲಾಂಟೇಶನ್ ಮಾಡಿದ್ದಾರೆ ಗಾರ್ಡನ್ನು. ಯಾರಾರ ಬೇ ಸೊಪ್ಪು ಬೇಕು, ಮೆಣಸಿನ್ಕಾಯಿ ಬೇಕು ಅಂದರೆ ಬನ್ನಿ. ಫ್ರೀಯಾಗಂತೂ ಕೊಡಲ್ಲ ನಮ್ಮಮ್ಮ. ಚೆಂಡು ಹೂವು ಬೇಕಂದ್ರೆ ಕಿತ್ಕೊಂಡೋಗಿ.
ಏನೇನ್ ಬೇಕು ಬರ್ತೀವಿ ಅಂತಾರೆ.
ನೋಡಿ, ಪಪ್ಪಾಯ ತೋರಿಸ್ಬೇಕಂತ ಇನ್ನೂ ಬಿಟ್ಟಿತ್ತು, ಎಲ್ಲ ಅವರ ಬಂಧು ಬಳಗದವರು ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಯಾರ ನೋಡಿದ್ರೆ ಅಷ್ಟೇ.
ಅವ್ರಿಗೆ ನಾನು ಹೆಸರು ಹೇಳಿಲ್ವಲ್ಲ. ಬಾಳೆಹಣ್ಣಿದೆ. ಸೊ ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಎಲ್ಲ ನಮ್ಮಮ್ಮ ಹೇಳ್ತಾರೆ ಆಮೇಲೆ. ಏನತಕ್ಕೆ ಅವ್ರು ಎಷ್ಟು ಎಷ್ಟು ವರ್ಷದಿಂದ ಕೊಡ್ತಾರೆ?
ಅವರು ಇನ್ನೇನು ಮೂವತ್ತು ವರ್ಷದಿಂದನೂ ಕೊಡ್ತಾರೆ.
ಅಂದರೆ ಡಿಸ್ಕ್ರಿಮಿನೇಷನ್ ಇಲ್ಲ, ಯಾರು ನಮ್ಮ ಮನೆ ಹೆಣ್ಮಕ್ಳು ಅಂತ ಎಲ್ರಿಗೂ, ಅಣ್ಣ ತಮ್ಮಂದಿರು
ಎಲ್ರಿಗೂ ಅಣ್ಣ ತಮ್ಮಂದಿರ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಪರ್ಸ್ ಬಾಗಿನ ಕೊಟ್ಟು ಸ ಗೌರಿ ಹಬ್ಬದಲ್ಲಿ ಗೌರವಿಸ್ತವ್ರೆ.
ಬಾಗಿನ ಕರ್ದು. ನೀನು ಎಷ್ಟು ವರ್ಷ ಎಲ್ಲ ವರ್ಷ ಬಂದಿದ್ಯಾ?
ಹ್ಞೂ ಆಲ್ಮೋಸ್ಟು.
ಈ ಥರ ಯಾರೂ ಮಾಡಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಕ್ಕ ನಮಸ್ಕಾರ ಕಣಕ್ಕ.
ಮಾಡ್ತಾರೆ ಸುಮಾರು ಜನ.
ಹ್ಞೂ
ಅವರು ಮಾಡ
ಅದೊಂದು ಉದಾಹರಣೆ ಅಷ್ಟೆ.
ಹ್ಞೂ ಇವರಂತೂ ಒಂದು ಸರಿನೂ ತಪ್ಪಿಸಿಲ್ಲ.
ಎಲ್ಲರೂ ಹ್ಞೂ
ಹೌದಾ ಸಂಸ್ಕಾರ.
ಫ್ಯಾಮಿಲಿನ ಬಿಟ್ಕೊಟ್ಟಿಲ್ಲ, ಯಾವಾಗ ಪ್ರತಿ ವರ್ಷನೂ ಮಾಡಿದ್ದಾರೆ.
ಹ್ಞೂ ಎಲ್ಲರೂ. ಹ್ಞೂ
ಇದು ನಮ್ಮ ಅಮ್ಮನ ಊರು ಆ್ಯಕ್ಚುಲಿ, ನಮ್ಮ ಅಮ್ಮನ ಅಜ್ಜಿ ಊರು, ನಮ್ಮ ಅಮ್ಮನ ಅಮ್ಮನ ಊರು.
ನೂರು ಅಮ್ಮಮ್ಮನೂರು.
ಅದಕ್ಕೆ ಎಲ್ಲ ಮೆಮೊರೀಸ್ ರೀಕಲೆಕ್ಟ್ ಮಾಡ್ಕೋತಾ ಇದ್ದಾರೆ ನಮ್ಮಮ್ಮ. ಅಲ್ಲೋಗಿ ಈಜಾಡಿದ್ದೆ. ನಮ್ಮಮ್ಮ ತುಂಬ ತುಂಬ ತಲೆ ಹರಟೆ ನಮ್ಮಮ್ಮ ಚಿಕ್ಕ ವಯಸ್ಸಲ್ಲಿ, ಅದಕ್ಕೆ ಬೇಗ ಮದುವೆ ಮಾಡಿಬಿಟ್ರು. ತುಂಬ ತಲೆ ಹರಟೆ ನಮ್ಮಮ್ಮ. ಸರಿ, ಹೋಗೋಣ ಊಟಕ್ಕೆ, ಬಾಯ್.
ಸಾಕು. ಓ ಇಷ್ಟು.
ಅದೇ ಮಾಡ್ತಾ ಇದ್ದಾರೆ ಅಲ್ಲಿ. ಅವರಪ್ಪ ಅಮ್ಮನಿಗೆ ಪೂಜಿಸ್ತಾ ಇದ್ದಾರೆ, ಅಂದರೆ ನಮ್ಮ ಅಜ್ಜಿಯವರ ಅಪ್ಪ ಅಮ್ಮನಿಗೆ. ಇಲ್ಲಿ ಪೂಜೆ ಮಾಡಬೇಕಿದ್ರೆ ಇನ್ನೊಂದು ಹೇಳಿದ್ರು ನಮ್ಮ ಅಜ್ಜಿ. ಸೊ ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡು ನಮ್ಗೆ ಏನಾಗಬೇಕು ಮನಸ್ಸಲ್ಲಿ, ನಮ್ಗೆ ಏನಾರ ಒಂದು ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ರೆ ನಾನು ಮನಸ್ಸಲ್ಲೇ ಅಂದ್ಕೊಂಡು ಆ ಕಾಯಿನ್ನ ಅಲ್ಲಿಟ್ಟು ಲೈಕ್ ಹಿಂದಕ್ಕೆ ತಿರುಗಿ ನೋಡ್ದಂಗೆ ವಾಪಸ್ ವಾಪಸ್ ಹೋಗ್ಬೇಕಾದ್ರೆ ಹೋಗ್ಬೇಕಂಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅಲ್ಲಿರೋರೆಲ್ಲ ಹಂಗೆ ಫಾಲೋ ಮಾಡಿದ್ವಿ. ಎಷ್ಟು ನಿಜ ಎಷ್ಟು ಸುಳ್ಳು ನನಗಂತೂ ಗೊತ್ತಿಲ್ಲ, ಬಟ್ ಅದೊಂದು ಬಿಲೀವ್ ಅಷ್ಟೆ. ಸೊ ನಾವು ಮಾಡಿದ್ವಿ.
ಮನೆಗೆ ಬಂದ್ವಿ. ಇದು ನೋಡ್ಬೋದು, ಕಂಪ್ಲೀಟ್ ಫ್ಯಾಮಿಲಿ ಇದೆ. ಈ ವಿಡಿಯೋ ಲೈಕ್ ಟೂ ಪಾರ್ಟ್ಸಾಗಿ ಬರುತ್ತೆ. ಸೊ ತುಂಬ ಲಾಂಗ್ ವಿಡಿಯೋ ಆಗೋಗುತ್ತೆ ಅಂತ ಟೂ ಪಾರ್ಟ್ಸ್ ಮಾಡಿ ಹಾಕ್ತೀನಿ. ತುಂಬ ಲಾಂಗ್ ಇದೆ ವಿಡಿಯೋ. ಯಾ
ಇವಳು ನನ್ನ ತಂಗಿ. ಇನ್ನೊಬ್ಳು ಬತ್ತಾಳಿರಿ, ತೋರಿಸಿ. ಏಯ್, ನಾನು ನಾನು ಕರ್ದೆ, ಅಲ್ಲೋಗಿ ನಿಂತವಳು ಅವಳು. ಚಂದು
ಇಲ್ಲಿ ಕರ್ದಿದ್ದು ಬಾಯ್ಲಿ.
ಅಲ್ಲಲ್ಲ, ಇವಳೊಬ್ಳು ನಮ್ಮ ಅತ್ತೆ, ನಮ್ಮ ಮಾವನ ಮಗಳು. ಇವಳೊಬ್ಳು ನನ್ನ ಮಾಮನ ಮಗಳು. ಇವರು ನಮ್ಮ ಅತ್ತೆ, ಇವರು ನಮ್ಮ ಮಾಮ, ಅವ್ರು ಗೊತ್ತಲ್ಲ.
ಯಾ ಇದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ. ಪಾರ್ಟ್ ಟು ವಿಡಿಯೋಗೆ ಪ್ಲೀಸ್ ವೆಯ್ಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much for watching. Bye bye.